ಕಾನೂನು ಬಾಹಿರವಾಗಿ ಭೂ ಮಂಜೂರಾತಿ ಮಾಡಿಸಿಕೊಂಡು ಹಕ್ಕುಪತ್ರ ಪಡೆದಿರುವುದನ್ನು ರದ್ದುಗೊಳಿಸುವಂತೆ ಎರಡು ದಿನಗಳಿಂದ ನಡೆಯುತ್ತಿರುವ ಧರಣಿಗೆ ಅಧಿಕಾರಿಗಳು ಸ್ಪಂದಿಸದೇ ಇರುವುದರಿಂದ ಇಂದಿನಿಂದ ಅನಿರ್ದಿಷ್ಟಾವಧಿಯವರೆಗೆ ಅರೆಬೆತ್ತಲೆ ಚಳುವಳಿ ನಡೆಸಲು ದಲಿತ ಸಂಘರ್ಷ ಸಮಿತಿ ಮುಂದಾಗಿದೆ.
ಆರ್ I V ಒಂದ್ ಕೆಲಸ ಮಾಡು, ಸೀರೆ ಉಟ್ಕೊಂಡ್ ಡ್ಯಾನ್ಸ್ ಮಾಡು. ಕಾಡಿದ್ದರೆ ಗದ್ದೆ ಎಂದು ವರದಿ ಮಾಡಿಸಿದ ಬಗರ್ಹುಕುಂ ಕಮಿಟಿಯವರಿಗೆ, ಕಾಡಿದ್ದರು ಗದ್ದೆ ಎಂದು ವರದಿ ಮಾಡಿಸಿದ ಬಗರ್ಹುಕುಂ ಕಮಿಟಿಯವರಿಗೆ, ಮರಗಳ ಮಾರಣ ಹೋಮ ಮಾಡಿಸಿದ ಬಗರ್ಹುಕುಂ ಕಮಿಟಿಯವರಿಗೆ, ಮರಗಳ ಮಾರಣ ಹೋಮ ಮಾಡಿಸಿದ ಬಗರ್ಹುಕುಂ ಕಮಿಟಿಯವರಿಗೆ, ಸ್ಮಶಾನದಲ್ಲಿ ಜಾಗವಿಲ್ಲದೆ ಬಂದ ಬಗರ್ಹುಕುಂ ಕಮಿಟಿಯವರಿಗೆ.
ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅಕ್ರಮ ಭೂ ಮಂಜೂರಾತಿ ರದ್ದುಗೊಳಿಸುವಂತೆ ಒತ್ತಾಯಿಸಿ ಕಳೆದ ಎರಡು ದಿನಗಳಿಂದ ನಡೆಸುತ್ತಿದ್ದು, ಪ್ರತಿಭಟನೆಯ ನೇತೃತ್ವ ವಹಿಸಿರುವ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಮಹೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಉಳವಿ ಹೋಬಳಿ ಹೆಗ್ಗೋಡು ಗ್ರಾಮದ ಸರ್ವೆ ನಂಬರ್ ಹದಿನೇಳು ಬಾರ್ ಒಂದರಲ್ಲಿ ಒಟ್ಟು ಹದಿಮೂರು ಎಕರೆ ಹನ್ನೆರಡು ಗುಂಟೆ ವಿಸ್ತೀರ್ಣವಿದ್ದು, ಇದರಲ್ಲಿ ಒಂದೇ ಕುಟುಂಬದ ಇಬ್ಬರಿಗೆ ತಲಾ ಒಂದು ಎಕರೆ ಮೂವತ್ತೆರಡು ಗುಂಟೆ ಜಮೀನು ಮಂಜೂರಾತಿ ಮಾಡಲಾಗಿದೆ. ಯಾವತ್ತೂ ಸಾಗುವಳಿ ಮಾಡದೇ ಇದ್ರೂ ಸಹ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಗ್ರಾಮಸ್ಥರಿಗೆ ಮೋಸ ಮಾಡಿ ಮಂಜೂರಾತಿ ಮಾಡಿಸಿಕೊಂಡಿದ್ದಾರೆ ಎಂದರು.
ಹಾಗಾಗಿ ಏನು ನಿನ್ನೆಯಿಂದ ಇವತ್ತು ನಾವು ಹೋರಾಟವನ್ನು ಮಾಡ್ಕೊಂಡಿದ್ದೀವಿ. ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಮತ್ತು ಏನು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಏನು ಕಾಡನ್ನು ಮಂಜೂರು ಮಾಡ್ಕೊಂಡು ಏನು ರಜಾ ದಿನಗಳಲ್ಲಿ ಉಳುಮೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಇನ್ನು ಈ ಆದೇಶವನ್ನ ಪ್ರಶ್ನಿಸಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ನ್ಯಾಯಾಲಯದಲ್ಲಿ ಪ್ರಶ್ನಿಸಿದಾಗ ಜಿಲ್ಲಾಧಿಕಾರಿಗಳು ಸದರಿ ಪ್ರಕರಣವನ್ನ ಸಾಗರದ ಉಪವಿಭಾಗಾಧಿಕಾರಿಗಳ ಆದೇಶವನ್ನ ರದ್ದುಪಡಿಸಿ ಕಾರ್ಯದರ್ಶಿಗಳು ಅಕ್ರಮ ಸಕ್ರಮ ಸಮಿತಿ ಹಾಗೂ ತಹಶೀಲ್ದಾರ್ ಸೊರಬ ಇವರ ಅಗತ್ಯ ದಾಖಲಾತಿಗಳನ್ನು ಪರಿಶೀಲಿಸಿ ಉಭಯ ಪಕ್ಷಗಾರರಿಗೆ ಅವಕಾಶ ನೀಡಿ ಸಮಿತಿಯ ಮುಂದೆ ಮಂಡಿಸಿ ನಿಯಮಾನುಸಾರ ಕ್ರಮ ಕೈಗೊಳ್ಳಲು ನಿರ್ದೇಶಿಸಿ ಆದೇಶಿಸಿರುತ್ತಾರೆ. ತಮ್ಮ ಆದೇಶವನ್ನು ಉಲ್ಲಂಘಿಸಿ ತಹಶೀಲ್ದಾರ್ ಹಾಗೂ ಬಗರ್ ಹುಕುಂ ಕಮಿಟಿಯವರು ಈವರೆಗೂ ಯಾವುದೇ ಕಾನೂನು ಕ್ರಮಗಳನ್ನು ಕೈಗೊಳ್ಳದೆ ವಿನಾಕಾರಣ ಕಾಲಹರಣ ಮಾಡಿ ಗ್ರಾಮದ ಜಾನುವಾರುಗಳಿಗೆ ಮೇಯಲು ಅನುಕೂಲವಾಗಿರುತ್ತದೆ. ಕಾನೂನು ಬಾಹಿರವಾಗಿ ಜಮೀನು ಮಂಜೂರಾತಿ ಪಡೆದಿರುವುದನ್ನು ರದ್ದುಪಡಿಸುವಂತೆ ಒತ್ತಾಯಿಸಬೇಕು. ಇಲ್ಲದಿದ್ದರೆ ರದ್ದುಗೊಳಿಸುವವರೆಗೂ ಅರೆಬೆತ್ತಲೆ ಚಳುವಳಿ ನಡೆಸಲಾಗುವುದು ಎಂದು ತಿಳಿಸಿದರು.
ಯಾಕಂದ್ರೆ ಈ ತಾಲೂಕಿನಲ್ಲಿ ಲಕ್ಷಾಂತರ ಕುಟುಂಬಗಳು ಏನು ತಲೆ ತಲಾಂತರ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ, ಅರ್ಜಿಗಳನ್ನು ಹಾಕಿದ್ದಾರೆ, ಅಂಥವ್ರಿಗೆ ಹಕ್ಕು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈ ತಾಲೂಕಲ್ಲಿ. ಅಂದರೆ ಈ ಬಂಡವಾಳಶಾಹಿಗಳಿಗೆ ದುಡ್ಡು ಕೊಟ್ಟವರಿಗೆ, ಅರ್ಜಿ ಇಲ್ಲಂಥವ್ರಿಗೆ ಇವರು ಮಂಜೂರು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಏನು ನಾಳೆ ದಿನ ಈ ಸಂಘಟನೆಯವ್ರನ್ನ ತೀರ್ಮಾನ ಮಾಡ್ಕೊಂಡಿದ್ದೇವೆ. ನಾಳೆಯಿಂದ ಇಡೀ ರಾಜ್ಯ ಈ ಸೊರಬದ ಕಡೆ ತಿರುಗಿ ನೋಡುವತ್ತ ಅರಬೆತ್ತಲೆ ಮೆರವಣಿಗೆಯನ್ನ ಪ್ರಾರಂಭ ಮಾಡ್ಬೇಕಂತೇಳಿ ಇವತ್ತು ನಾವೆಲ್ಲ ತೀರ್ಮಾನ ಕೈಗೊಂಡಿದ್ದೇವೆ.
ಪ್ರತಿಭಟನೆಯಲ್ಲಿ ಸಮಿತಿಯ ರಾಜ್ಯ ವಿಭಾಗೀಯ ಸಂಚಾಲ ಗುರುರಾಜ್, ರಾಜ್ಯ ಸಂಚಾಲಕ ಬಂಗಾರಪ್ಪ ನಿಟ್ಟಕಿ, ಪದಾಧಿಕಾರಿಗಳಾದ ಹರೀಶ ಚಿಟ್ಟೂರ, ನಾಗರಾಜು ಹುರುಳಿಕೊಪ್ಪ, ರೇವಪ್ಪ ಹಿರೇಚೌಟಿ, ಚಂದ್ರಪ್ಪ ತುಡನೀರು, ಶಿವಮೂರ್ತಿ ಕಾತುವಳ್ಳಿ, ಪರಮೇಶ್ವರ ಚನ್ನಪಟ್ಟಣ, ಚೌಡಪ್ಪ ಕೋಲ್ಗುಣಸಿ, ಪ್ರಭು ಹಿರೇಚೌಟಿ, ಗ್ರಾಮಸ್ಥರಾದ ಗಿರೀಶಗೌಡ್ರು, ಸುದರ್ಶನ ಹಿರಿಯಪ್ಪ, ನಂದನಗೌಡ್ರು, ದಿಲೀಪ, ಪ್ರಕಾಶಗೌಡ, ಮಲ್ಲಿಕಾರ್ಜುನಗೌಡ, ಮುಕುಂದ, ಅರುಣ, ವಾಸಪ್ಪ, ಗೌಡ್ರು, ಮಾಲತೇಶ, ವಿನಾಯಕ ಮತ್ತಿತರರು ಇದ್ದರು. Sandeep U L, nine live news, Soraba.